ಪ್ರಪ್ರಥಮದಲ್ಲಿ ನಮ್ಮೂರ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ತಾಯಿ ಗಂಗಾದೇವಿಯ ಚರಣ ಕಮಲದಲ್ಲಿ ನಮನಗಳನ್ನು ಸಲ್ಲಿಸ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತಾಯಿ ಗಂಗಾದೇವಿಯ ಜಾತ್ರೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಹಾಗೂ ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರತಾಪರಾವ್ ಅಣ್ಣಾ ಪಾಟೀಲ್ರು ಹಾಗೂ ಅವರ ಸುಪುತ್ರರಾಗಿರ್ತಕ್ಕಂಥ ನಮ್ಮೆಲ್ಲರ ಯುವಕರ ಯುವತಿ ಹೆಸರಾಗಿರ್ತಕ್ಕಂಥ ಶ್ರೀಯುತ ಶಿವರಾಜಣ್ಣ ಪಾಟೀಲ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ದಿಗ್ಗೇವಾಡಿ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಈ ಒಂದು ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳಲ್ಲಿ, ಜಾತ್ರೆ ಆಗಿರ್ಬೋದು, ಇನ್ನುಳಿದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ಅಣ್ಣವರ ಮನೆತನದ ಪ್ರತಿಯೊಬ್ಬರು ಕೂಡ ನಮ್ಮ ಕಾರ್ಯಕ್ರಮಗಳಿಗೆ ಬಂದು ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಕೃಷ್ಣಾ ನದಿ ತಟದಲ್ಲಿರ್ತಕ್ಕಂಥ ನಮ್ಮ ಈ ದಿಗ್ಗೇವಾಡಿ ಗ್ರಾಮದ ಜನತೆಗೆ ಮೇಲಿಂದ ಮೇಲೆ ಪ್ರವಾಹ ಆಗುವ ಸಂದರ್ಭದಲ್ಲಿ ಪ್ರತಿಯೊಂದು ವರ್ಷದ ಯಾವ ರೀತಿ ಪ್ರವಾಹ ಬರ್ತಿರ್ತದೆ, ಆ ಪ್ರವಾಹದ ಸಂದರ್ಭದಲ್ಲಿ ನಮ್ಮ ಈ ಭಾಗದ ಜನರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಭಾಗದ ಜನಾನುರಾಗಿ ನಾಯಕರು ಯಾರಾದ್ರೂ ಇದ್ರೆ ಸನ್ಮಾನ್ಯ ಶ್ರೀ ಪ್ರತಾಪರಾವ್ ಅಣ್ಣಾ ಪಾಟೀಲ್ ಮತ್ತು ಸನ್ಮಾನ್ಯ ಶ್ರೀ ಶಿವರಾಜಣ್ಣ ಪಾಟೀಲ್ ಅಂತ ಹೇಳ್ತಾ, ಅವರಿಗೆ ನಡೆದಿರ್ತಕ್ಕಂಥ ಎಲ್ಲ ಸಮಸ್ತ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸ್ತಾ ಇದೀವಿ. ಪ್ರತಿಯೊಂದು ನಮ್ಮೆಲ್ಲ ಕಾರ್ಯಗಳಲ್ಲಿ, ಕೆಲಸಗಳಲ್ಲಿ ನಮ್ಮ ಜೊತೆಗಿದ್ದುಕೊಂಡು ಅವ್ರು ಬಂದಾಗ ಪ್ರತಿಯೊಂದು ಮಾತನ್ನು ಹೇಳ್ತಿರ್ತಾರೆ, ನಾನು ಇಲ್ಲಿ ಬರೋದಷ್ಟೇ ಅಲ್ಲ, ನಿಮಗೆ ಯಾವಾದ್ರೂ ಕೂಡ ನಿಮ್ಗೆ ಏನೋ ಕಷ್ಟಗಳು ಬಂದಾಗ, ಪರಿಸ್ಥಿತಿ ಏನೋ ಸಮಸ್ಯೆಗಳು ಬಂದಾಗ ನಮ್ಮ ಮನೆ ಬಾಗಿಲಿಗೆ ಬರ್ರಿ, ನಿಮ್ಮ ಸಮಸ್ಯೆಗಳಿಗೆ ನಾವು ಯಾವತ್ತೂ ಕೂಡ ಸ್ಪಂದಿಸ್ತಾ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋದಷ್ಟೇ ಅಲ್ಲದೆ ಆ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ತಾ ಇದ್ದಾರೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಅಣ್ಣ ಅವರು. ಅದೇ ರೀತಿ ಅವರು ಆಗಮಿಸಿರ್ತಕ್ಕಂಥ ಅಣ್ಣ ಅವರ ಆಗಮನದಿಂದ ನಮ್ಮ ಇಡೀ ದಿಗ್ಗೇವಾಡಿ, ಹಳೇ ದಿಗ್ಗೇವಾಡಿ, ಹೊಸ ದಿಗ್ಗೇವಾಡಿ, ಇನ್ನೂ ಸುತ್ತಮುತ್ತಲಿನ ಗ್ರಾಮಗಳ ಎಲ್ಲ ಜನರು ಕೂಡ ಹರ್ಷೋದ್ಭೂತರಾಗಿದ್ದಾರೆ. ಅವರ ಒಂದು ಕುಟುಂಬದ ಮೇಲೆ ತಾಯಿ ಗಂಗಾದೇವಿ ಆಶೀರ್ವಾದ ಯಾವತ್ತೂ ಕೂಡ ಇರ್ತದೆ ಅಂತ ಮಾತನ್ನು ಹೇಳ್ತಾ ನನ್ನ ನಾಲ್ಕಾರು ಆ ಮಾತುಗಳನ್ನ ತಾಯಿ ಗಂಗಾದೇವಿ ಚರಣಗಳಿಗೆ ಜೈ ಜೈ ಭಾರತ್.